ಹಲೋ ಹಾಯ್ ನಮಸ್ಕಾರ ನ್ಯೂಸ್ ನೈನ್ಟೀನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಭವಿಷ್ಯದ ಕ್ರಿಕೆಟ್ ಸ್ಟಾರ್ಗಳಿಗಾಗಿ ಪ್ರತಿಭಾ ಅನ್ವೇಷಣೆ ಮಾಡಿದ ಮೈಸೂರು ವಾರಿಯರ್ಸ್ ಭಾರತದ ಪ್ರಮುಖ ಅಗರಬತ್ತಿ ತಯಾರಕರು ಮತ್ತು ಮೈಸೂರು ವಾರಿಯರ್ಸ್ನ ಮಾಲೀಕರಾಗಿರುವ ಎನ್ ಆರ್ ಗ್ರೂಪ್ ಕರ್ನಾಟಕದಲ್ಲಿ ನಡೆಯುವ ಮುಂದಿನ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಮೈಸೂರು ವಾರಿಯರ್ಸ್ ತಂಡವನ್ನು ಪ್ರತಿನಿಧಿಸಲು ಬೆಂಗಳೂರಿನಲ್ಲಿ ಯುವ ಆಟಗಾರರ ಪ್ರತಿಭಾ ಅನ್ವೇಷಣೆ ನಡೆಯಿತು ಈ ಅನ್ವೇಷಣೆಯಲ್ಲಿ ಆಯ್ಕೆಯಾದ ಆಟಗಾರರು ಮುಂಬರುವ ಮಹಾರಾಜ ಟ್ರೋಫಿ ಕೆ ಎಸ್ ಸಿ ಎಲ್ಲಿ ಮೈಸೂರು ರಾಯಲ್ಸ್ ತಂಡದ ಪರವಾಗಿ ಆಡಲಿದ್ದಾರೆ ಮತ್ತು ಕೆ ಎಸ್ ಸಿ ಎ ಟು ಟ್ವೆಂಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹರಾಜಿನಲ್ಲಿ ಭಾಗವಹಿಸುವ ಅವಕಾಶ ಪಡೆದುಕೊಳ್ಳಲಿದ್ದಾರೆ ಮೊದಲ ಅನ್ವೇಷಣೆಯು ಜುಲೈ ಹನ್ನೆರಡರಂದು ಬೆಂಗಳೂರಿನ ಜಸ್ಟ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ನಡೆಯಿತು ಇದರಲ್ಲಿ ನೂರ ಇಪ್ಪತ್ನಾಲ್ಕು ಮಧ್ಯಮ ವೇಗದ ಬೌಲರ್ಗಳು ಐವತ್ನಾಲ್ಕು ಸ್ಪಿನ್ನರ್ಗಳು ನಲವತ್ತೇಳು ಬ್ಯಾಟ್ಸ್ಮನ್ಗಳು ಹದಿನಾಲ್ಕು ಆಲ್ರೌಂಡರ್ಗಳು ಮತ್ತು ಇಪ್ಪತ್ತು ವಿಕೆಟ್ ಕೀಪರ್ಗಳು ಸೇರಿದಂತೆ ಇನ್ನೂರ ಅರವತ್ತಕ್ಕೂ ಹೆಚ್ಚು ಯುವ ಕ್ರಿಕೆಟಿಗರು ಭಾಗವಹಿಸಿದ್ದರು ಮುಂದಿನ ಪ್ರತಿಭಾ ಅನ್ವೇಷಣೆ ಕಾರ್ಯಕ್ರಮ ಜುಲೈ ಹದಿನೆಂಟರಂದು ಮೈಸೂರಿನಲ್ಲಿ ನಡೆಯಲಿದೆ ಆ ಬಳಿಕ ಆಯ್ಕೆಯಾದ ಆಟಗಾರರ ಹೆಸರನ್ನು ಕೆಎಸ್ಸಿ ಶಿಫಾರಸು ಮಾಡಲಾಗುವುದು ಜುಲೈ ಇಪ್ಪತ್ತೈದರಂದು ನಡೆಯುವ ಹರಾಜು ಪ್ರಕ್ರಿಯೆಯಲ್ಲಿ ಅವರು ಪಾಲ್ಗೊಳ್ಳಬಹುದು ಹರಾಜು ಪ್ರಕ್ರಿಯೆಯ ನಂತರ ತಂಡವನ್ನು ಸೇರುವ ಆಟಗಾರರು ಮೈಸೂರಿನಲ್ಲಿ ಒಂದು ವಾರಗಳ ಕಾಲ ಕಠಿಣ ತರಬೇತಿ ಪಡೆಯಲಿದ್ದಾರೆ ನಂತರ ಆಗಸ್ಟ್ ಹದಿನೈದರಿಂದ ಸೆಪ್ಟೆಂಬರ್ ಒಂದರವರೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಮಹಾರಾಜ ಟ್ರೋಫಿ ಪಂದ್ಯಾವಳಿಯಲ್ಲಿ ತಮ್ಮ ಸಾಮರ್ಥ್ಯ ಪ್ರದರ್ಶನ ಮಾಡಲಿದ್ದಾರೆ ಈ ಅನ್ವೇಷಣೆಯಲ್ಲಿ ಮೈಸೂರು ವಾರಿಯರ್ಸ್ನ ಮಾಲೀಕರಾದ ಶ್ರೀ ಅರ್ಜುನ್ ರಂಗ ಮೈಸೂರು ವಾರಿಯರ್ಸ್ನ ಆಟಗಾರ ಶ್ರೀ ಕರುಣ್ ನಾಯರ್ ತಂಡದ ವ್ಯವಸ್ಥಾಪಕ ಶ್ರೀ ಸುರೇಶ್ ಎಂಆರ್ ಮತ್ತು ಮೈಸೂರು ವಾರಿಯರ್ಸ್ನ ಸಹಾಯಕ ಕೋಚ್ ಶ್ರೀ ವಿಜಯ ಮದಣ್ಕರ್ ಉಪಸ್ಥಿತರಿದ್ದರು ಧನ್ಯವಾದಗಳು ನನ್ನ ಒಬ್ವಿಯಸ್ಲಿ ತುಂಬ ಖುಷಿ ಆಗ್ತಾಯಿದೆ ಇಷ್ಟು ಜನ ಬಂದಿದ್ದಾರೆ ಇಷ್ಟು ಟ್ಯಾಲೆಂಟು ಅಂತ ಬಂದಿದ್ದಾರೆ ಎಲ್ಲ ವರ್ಷ ಬರ್ತಾ ಇರ್ತಾರೆ ಆ್ಯಂಡ್ ಸರ್ ಹೇಳಿ ಸರ್ ಹೇಳಿದ್ರು ಇವಾಗ ಜಸ್ಟ್ ಈ ವರ್ಷ ಜಾಸ್ತಿ ಜನ ಬಂದಿದ್ದಾರೆ ಅಂತ ಸೊ ಖುಷಿ ಆಗ್ತಾ ಇದೆ ಎವ್ರಿ ಇಯರ್ ಇಂಪ್ರೂವ್ ಆಗ್ತಿದೆ ಆ್ಯಂಡ್ ಆಬ್ವಿಯಸ್ಲಿ ಎಲ್ಲ ವರ್ಷ ಥರ ಸರ್ ಮತ್ತು ನಮ್ಮ ಕೋಚಸ್ ಎಲ್ಲ ಒಟ್ಟಿಗೆ ಒಳ್ಳೆ ಟೀಮ್ ಮಾಡ್ತಾ ಇದೆ ಅದೇ ಅದೇ ಯೋಚನೆ ಈ ವರ್ಷವೂ ಆ್ಯಂಡ್ ಆಬ್ವಿಯಸ್ಲಿ ನನಗೆ ಫುಲ್ ಕಾನ್ಫಿಡೆನ್ಸ್ ಇದೆ ದಟ್ ಈ ವರ್ಷನೂ ಸ್ಟ್ರಾಂಗ್ ಟೀಮ್ ಇರುತ್ತೆ ನನಗೆ ಎಲ್ಲ ಎಲ್ಲ ಫುಲ್ ಆಲ್ರೌಂಡ್ ಯೂನಿಟ್ ಮಾಡಬೇಕಂತ ಯೋಚನೆ ಇದೆ ಅಂಡ್ ನೀವು ಆಪ್ಷನ್ ಹೋದಾಗ ಏನು ಪ್ಲಾನ್ ಮಾಡ್ಕೊಂಡು ಆ ಥರ ಫಿಕ್ಸ್ ಮಾಡ್ಕೊಂಡು ಓಡಕ್ ಹೋಗಕ್ಕಾಗಲ್ಲ ಅಂಡ್ ಹೆಂಗೆ ಚೇಂಜ್ ಆಗುತ್ತೆ ಅವಾಗ ಹೆಂಗ್ ನಡೆಯುತ್ತೆ ಅಂತ ನೋಡಬೇಕು ಸೊ ಒಬ್ಬಿಯಸ್ಲಿ ಇನ್ ಲಾಸ್ಟ್ ಇಯರ್ ನಾವು ಚೆನ್ನಾಗಿ ಮಾಡಿದೀವಿ ಸೊ ಆ ಕಾನ್ಫಿಡೆನ್ಸ್ ಇದೆ ದಟ್ ತಿರ್ಗಾ ಮಾಡ್ಬೋದು ಅಂಡ್ ಒನ್ ಸ್ಟೆಪ್ ಹೈಯರ್ ಹೋಗ್ಬೇಕು ಅಂತ ಇದೆ ಈ ವರ್ಷ ಎಲ್ಲ ವರ್ಷ ನಾನು ಹೇಳ್ತೀನಿ ದಟ್ ದಿಸ್ ಇಸ್ ದ ಬೆಸ್ಟ್ ಟೀಮ್ ಟು ಬಿ ಪಾರ್ಟ್ ಆಫ್ ಆ್ಯಂಡ್ ದ ಬೆಸ್ಟ್ ವಿ ಹ್ಯಾವ್ ದ ಬೆಸ್ಟ್ ಓನರ್ಸ್ ಟು ಸಪೋರ್ಟ್ ಅಸ್ ಸೊ ತುಂಬ ಖುಷಿ ಇದೆ ದಟ್ ಐ ಆಮ್ ಗೆಟಿಂಗ್ ದಿ ಆಪರ್ಚುನಿಟಿ ಟು ಬಿ ಕ್ಯಾಪ್ಟನ್ ಆಫ್ ದಿಸ್ ಫ್ರ್ಯಾಂಚೆ ಸೊ ರಿಯಲಿ ಆನರ್ ಟು ಬಿ ಪಾರ್ಟ್ ಆಫ್ ದಿಸ್ ಟೀಮ್ ಆ್ಯಂಡ್ ಹೇಳಿ ಥರ ಈ ವರ್ಷ ಒಂದು ಸ್ಟೆಪ್ ಹೈಯರ್ ಹೋಗೋಕೆ ನಮಗೆ ಗೋಲ್ ಇದೆ ಈ ವರ್ಷ ಸೊ ಇನ್ನೂ ಟೀಮೇ ಟೀಮೇ ಆಗಿಲ್ಲ ಸೊ ಈವಾಗಲೇ ಯೋಚನೆ ಮಾಡೋಕ್ಕಾಗಲ್ಲ ಆ ಥರ ಆ್ಯಂಡ್ ಟಿ ಟ್ವೆಂಟಿಯಲ್ಲಿ ಎಲ್ಲ ಟಮ್ ಚೆನ್ನಾಗಿರುತ್ತೆ ವೆಲ್ ಆನ್ ಆನ್ ದಟ್ ಡೇ ಕಮ್ ಟಾಪ್ ಸೊ ಇವಾಗಲೇ ಇವಾಗ ನಮ್ಮ ಮೇಲೆ ನಮಗೆ ಫೋಕಸ್ ಇದೆ ನಮ್ಮ ಟೀಮ್ ಚೆನ್ನಾಗಿರ್ಬೇಕು ಅಷ್ಟೇ ಇಯರ್ ಅಂತಿಸ್ಟೆಂಟ್ ಕೋಚ್ ಫಾರ್ ಮೈಸೂರು ಟೀಮ್ ಇಲ್ಲ ಲಾಸ್ಟ್ ಇಯರ್ ನಮ್ ಪ್ರಿಪ್ರೇಷನ್ ತುಂಬ ಚೆನ್ನಾಗಿತ್ತು ಅದೇ ಥರ ನೀವು ಮ್ಯಾಚಸ್ ಎಲ್ಲ ನೋಡಿದೀರಾ ಎಲ್ಲ ಮ್ಯಾಚು ಚೆನ್ನಾಗಿ ಆಡಿದ್ವಿ ಕೊನೆ ಒಂದು ಓವರ್ ಒಂದೊಂದು ಕ್ಯಾಚ್ ಮನೀಶ್ ಪಾಂಡೆ ಅವರು ಸ್ವಲ್ಪ ಡಿಫ್ರೆನ್ಸ್ ಆಯಿತು ಬಟ್ ಈ ವರ್ಷ ಅದನ್ನು ನಾವು ಅದನ್ನು ಸರಿಪಡಿಸ್ಕೋಬೇಕು ಆ ಸಿಚುವೇಶನ್ ಅಲ್ಲಿ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ ಲಾಸ್ಟ್ ಇಯರ್ ಕೂಡ ಎಲ್ಲ ಮ್ಯಾಚಸ್ ಬೆಂಗಳೂರಲ್ಲೇ ಆಗಿತ್ತು ಸೊ ನಮಗೆ ಅದರದ್ದು ತುಂಬ ತುಂಬ ವರ್ಷದಿಂದ ಅಲ್ಲಿ ಆಡ್ತಾ ಇದ್ದೀವಿ ಸೊ ವಿ ದ ಹೌ ವಿಕೆಟ್ ಬಿಹೇವ್ಸ್ ಅಂಡ್ ದ ಎನ್ವೈರ್ಮೆಂಟ್ ವಿಲ್ ಬಿ ಸೊ ಇದನ್ನು ನಾವು ಆರ್ ಯೂಸ್ ಟು ಇಟ್ ಅದೇನು ಜಾಸ್ತಿ ನಮ್ಗೆ ಏನು ಅಷ್ಟೇ ಡಿಫ್ರೆನ್ಸ್ ಆಗುತ್ತೆ ಅವತ್ತು ಆ ಥರ ಮಿಸ್ ಔಟ್ ಆಗಲ್ಲ ಅದು ಒಂದು ಕ್ಯಾಚ್ ಮನೀಶ್ ಪಾಂಡೆ ಅವ್ರ ಕ್ಯಾಚ್ ಅಷ್ಟೇ ಡಿಫ್ರೆನ್ಸ್ ಆಗಿರೋದು ಅದರ್ವೈಸ್ ನೀವು ನೋಡಿದ್ರೆ ಎಲ್ಲ ಮ್ಯಾಚ್ ನಾವು ತುಂಬ ಚೆನ್ನಾಗಿ ಆಡಿದ್ದೀವಿ ಸೊ ಆ ಥರ ಏನಿಲ್ಲ ಈ ಸರ್ತಿ ಆ ಮಿಸ್ಟೇಕ್ ಮಾಡಬಾರ್ದು ಅಂತ ನೋಡಿ ಸರ್ ಹಿಂಗ ಪಾರ್ಟ್ ದಿ ಓನರ್ಶಿಪ್ ಆಫ್ ಮೈಸೂರು ವಾರಿಯರ್ಸ್ ಕ್ರಿಕೆಟ್ ಟೀಮ್ ಫಸ್ಟ್ಲಿ ನಮ್ಮ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ದು ಇದೊಂದು ಉತ್ಪಾದನೆ ಅವರಿಂದನೇ ಮೈ ಈ ನಮ್ಮ ಪ್ರೀಮಿಯರ್ ಲೀಗ್ ಬಂದಿರೋದು ಮಹಾರಾಜ ಟಿ ಟ್ವೆಂಟಿ ಅವ್ರಿಗೆ ಫಸ್ಟು ಥ್ಯಾಂಕ್ ಯು ಹೇಳಬೇಕು ಅಂಡ್ ನಮ್ ಕೆ ಎ ಸಿ ಎಸ್ ಇಷ್ಟೊಂದು ಪ್ಲೇಯರ್ಸ್ ಕರ್ನಾಟಕ ಲೆವೆಲಲ್ಲಿ ಇಂಡಿಯಾ ಲೆವೆಲ್ಗೆ ಆಡೋಕ್ಕಾಗಿರೋದು ಅಂಡ್ ನಮ್ಮ ಈ ಟ್ಯಾಲೆಂಟ್ ಅಂತ ಇವತ್ತು ನಾವು ಮಾಡ್ತಾ ಇರೋದು ಉದ್ದೇಶನೇ ಅದು ಕಪ್ ಗೆಲ್ಲೋದು ಒಂದ್ ಕಡೆ ಬಟ್ ನಮಗೆ ಏನು ಆಸೆ ಅಂದ್ರೆ ನಮ್ಮ ಕರ್ನಾಟಕ ಇಂದ ಪ್ಲೇಯರ್ಸ್ ಮೇಲ್ ಬಂದು ಐ ಪಿ ಎಲ್ಲು ಇಂಡಿಯಾಗ್ ಅನ್ನೋದು ಅನ್ನೋದೊಂದು ಉದ್ದೇಶದಿಂದಾನೆ ಯಾರಿಗೂ ಗೊತ್ತು ಈ ಟ್ಯಾಲೆಂಟ್ ಅಂದ ಇವತ್ತು ಒಂದು ಡಿಸ್ಕವರಿ ಆಗಿ ಆ ಹುಡುಗಂಗೆ ಆಪರ್ಚುನಿಟಿ ಸಿಕ್ಕಿ ಇ ಮೇ ಗೋ ಆನ್ ಟು ದ ನೆಕ್ಸ್ಟ್ ಲೆವೆಲ್ ಟು ರೆಪ್ರೆಸೆಂಟ್ ಅವರ್ ಕಂಟ್ರಿ ಸೊ ದಟ್ ಈಸ್ ಅವರ್ ಮೇನ್ ಇಂಟೆನ್ಶನ್ ಕಪ್ ಗೆಲ್ಲೋದು ಸೋಲೋದು ಮ್ಯಾನೇಜ್ಮೆಂಟು ಮತ್ತೆ ಕ್ಯಾಪ್ಟನ್ ಮತ್ತೆ ಪ್ಲೇಯರ್ಸ್ ಮೇಲೆ ಇರೋದು ಮೋರ್ ಮೋರ್ ಇಂಪಾರ್ಟೆಂಟ್ ನಮ್ಮ ಕೋಚಸ್ ಅಂಡ್ ದ ಟೀಮ್ ಮ್ಯಾನೇಜ್ ಡಸ್ ಪರ್ಫಾರ್ಮ್ ಡಿಟರ್ಮೈನ್ಸ್ ಕಪ್ ವಿಕ್ಟ್ರಿ ಬಟ್ ಆಸ್ ಓನರ್ಸ್ ಅವರ್ ರೆಸ್ಪಾನ್ಸಿಬಿಲಿಟೀಸ್ ಟು ಕ್ರಿಯೇಟ್ ದ ಬೆಸ್ಟ್ ಎನ್ವೈರ್ಮೆಂಟ್ ಒಂದು ವಾತಾವರಣ ತುಂಬ ಚೆನ್ನಾಗಿರ್ಬೇಕು ಕುತೂಹಲ ಚೆನ್ನಾಗಿರ್ಬೇಕು ಟೀಮಲ್ಲಿ ಅದೊಂದು ಉದ್ದೇಶದಿಂದ ನಾವು ಬರೋದು ಆ ರಿಟೆನ್ಷನ್ ಪ್ಲೇಯರ್ಸ್ದು ಒಂದೇ ಒಂದು ನಾವೀಗ ನಿರ್ಧಾರ ತಗೊಂಡಿರೋದಂದ್ರೆ ಕರುಣ್ ನಾಯರ್ ಅವ್ರದ್ದು ಇನ್ನು ಮೂರು ರಿಟೆನ್ಷನ್ ಪ್ಲೇಯರ್ ನಾವು ಮನೋಜ್ ಬಾಂಡಿಗೆ ಅವ್ರನ್ನ ರಿಟೈನ್ ಮಾಡ್ತಾ ಇದೀವಿ ಇನ್ನು ಎರಡು ರಿಟೆನ್ಷನ್ ಪ್ಲೇಯರ್ಸ್ ಯಾರು ಅನ್ನೋದು ನಾವು ಡಿಸೈಡ್ ಮಾಡಿ ಹದಿನಾಲ್ಕನೇ ತಾರೀಕು ಒಳಗೆ ಕೆ ಎಸ್ ಸಿ ಒಪ್ಪಿಸ್ಬೇಕಾಗಿದೆ ಮೈಸೂರು ವಾರಿಯರ್ಸ್ದು ಟ್ಯಾಲೆಂಟ್ ಹಂಟ್ ಮೈಸೂರಲ್ಲೂ ನಡೀತಾ ಇದೆ ಹದಿನೆಂಟನೇ ತಾರೀಕು ವೀಕ್ಷಕರು ಯಾರು ಇಲ್ಲಿ ಬೆಂಗಳೂರಲ್ಲಿ ಬರೋಕ್ಕಾಗಿಲ್ಲೋ ಮೈಸೂರಿಗೆ ಬರಬೇಕು ಇಲ್ಲಿ ಬೆಂಗಳೂರಲ್ಲಿ ಜಸ್ಟ್ ಕ್ರಿಕೆಟ್ ಅಕಾಡೆಮಿಗೆ ಒಂದು ಥ್ಯಾಂಕ್ ಯು ಹೇಳೋಕೆ ತರಿಸ್ತೀನಿ ಅವ್ರು ಫೆಸಿಲಿಟೀಸ್ ಕೊಟ್ಟಿದ್ದಾರೆ ನಮಗೆ ಆ ಟ್ಯಾಲೆಂಟ್ ಅನ್ನ ನಡೆಸಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಅಂಡ್ ಬೆಸ್ಟ್ ಆಫ್ ಲಕ್